ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಮೊಯಿನ್ ಅಲಿ ವಿದಾಯ. ಮೊಯಿನ್ ಅಲಿ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಲ್ರೌಂಡರ್ ಇಂದು ವಿದಾಯ ಹೇಳಿದ್ದಾರೆ. ಬಟ್ ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಮತ್ತು ರೈಟ್ ಹ್ಯಾಂಡ್ ಬಾಲಿಂಗ್ ಕೂಡ ಇವರು ಮಾಡ್ತಾಯಿದ್ರು. ಇನ್ನು ಮೊದಲಿಗೆ ಇವರ ರೆಕಾರ್ಡ್ ನೋಡೋದಾದರೆ, ಟೆಸ್ಟ್ ಕ್ರಿಕೆಟ್ ಫಾರ್ಮೆಟ್ನಲ್ಲಿ ಬ್ಯಾಟಿಂಗ್ನಲ್ಲಿ ಇವರು ಅರವತ್ತೆಂಟು ಇನ್ನಿಂಗ್ಸ್ನಿಂದ ಮೂರು ಸಾವಿರದ ತೊಂಬತ್ನಾಲ್ಕು ರನ್ ಗಳಿಸಿದ್ದಾರೆ. ನೂರ ಐವತ್ತೈದು ಹೈ ಹೈಯೆಸ್ಟ್ ಸ್ಕೋರ್ ಆದರೆ, ಒಡಿಐ ಫಾರ್ಮೆಟ್ನಲ್ಲಿ ನೂರ ಮೂವತ್ತೆಂಟು ಪಂದ್ಯದಿಂದ ಎರಡು ಸಾವಿರದ ಮುನ್ನೂರ ಐವತ್ತೈದು ನೋಡಿದರೆ ಇವರು ನೂರ ಇಪ್ಪತ್ತೆಂಟು ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಇನ್ನು ಟಿ ಟ್ವೆಂಟಿ ಕೆರಿಯರ್ನಲ್ಲಿ ತೊಂಬತ್ತ ಎರಡು ಪಂದ್ಯದಿಂದ ಒಂದು ಸಾವಿರದ ಎರಡು ನೂರ ಇಪ್ಪತ್ತೊಂಬತ್ತು ರನ್ ಕಲೆ ಹಾಕಿರುವ ಇವರು ಹೈಯೆಸ್ಟ್ ಸ್ಕೋರ್ ಸೆವೆಂಟಿ ಟು ಆಗಿದೆ. ಇನ್ನು ಅದೇ ಥರ ಇವರ ಬಾಲಿಂಗ್ ನೋಡೋದಾದರೆ, ಟೆಸ್ಟ್ ಕ್ರಿಕೆಟ್ನಲ್ಲಿ ಅರವತ್ತ ಎಂಟು ಮ್ಯಾಚ್ನಿಂದ ಇವರು ಎರಡು ನೂರ ನಾಲ್ಕು ವಿಕೆಟ್ ಪಡೆದಿದ್ದಾರೆ. ಇನ್ನು ಬೆಸ್ಟ್ ಬಾಲಿಂಗ್ ಇನ್ನಿಂಗ್ಸ್ ನೋಡೋದಾದರೆ, ಐವತ್ತ ಮೂರಕ್ಕೆ ಆರು ವಿಕೆಟ್ ಪಡೆದದ್ದು ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಇನ್ನು ಓಡಿಐ ಫಾರ್ಮೆಟ್ನಲ್ಲಿ ನೂರ ಮೂವತ್ತ ಎಂಟು ಪಂದ್ಯದಿಂದ ಇವರು ನೂರ ಹನ್ನೊಂದು ವಿಕೆಟ್ ಕೂಡ ಪಡೆದಿದ್ದಾರೆ. ನಲವತ್ತಾರಕ್ಕೆ ನಾಲ್ಕು ವಿಕೆಟ್ ಪಡೆದದ್ದು ಓಡಿಐನಲ್ಲಿ ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಇನ್ನು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇವರು ತೊಂಬತ್ತೆರಡು ಪಂದ್ಯದಿಂದ ಐವತ್ತೊಂದು ವಿಕೆಟ್ ಕೂಡ ಪಡೆದಿದ್ದಾರೆ. ಇನ್ನು ಇಪ್ಪತ್ನಾಲ್ಕಕ್ಕೆ ಮೂರು ವಿಕೆಟ್ ಪಡೆದದ್ದು ಇವರ ಟಿ ಟ್ವೆಂಟಿಯಲ್ಲಿ ಬೆಸ್ಟ್ ಬಾಲಿಂಗ್ ಅಂತ ಹೇಳ್ಬೋದು. ಬಟ್ I P ಎಲ್ನಲ್ಲಿ ಇವರು ಸಿ ಎಸ್ ಕೆ ತಂಡದ ಪರ ಆಡಿದರು. ಬಟ್ I P L ಆಡ್ತಾರೆ ಅಂದ್ಕೊಳ್ಳೋದ್ರೆ I P ಎಲ್ನಲ್ಲಿ ಇವರು ಆಡ್ತಾರೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.